ವಿನಯ್ ಅವರ ವರ್ತನೆ ವಾರದ ದಿನಗಳಲ್ಲಿ ಒಂದು ರೀತಿ ಇದ್ದರೆ ಸುದೀಪ್ ಅವರ ಮುಂದೆ ಅನುಕಂಪ ಭರಿತವಾಗಿ ತುಂಬಿರುತ್ತದೆ.
Bigg Boss fans weekend ಬರಲಿ ಅಂತಾನೆ ಕಾಯ್ತಾ ಇರ್ತಾರೆ. ವೀಕೆಂಡಲ್ಲಿ ಕಿಚ್ಚನ ಪಂಚಾಯಿತಿ ಜೊತೆಗೆ super Sunday with Kiccha Sudeep ಇವೆರಡೂ ಕೂಡ ಒಂಥರ ಹಬ್ಬದೂಟದಲ್ಲಿ ಹೋಳಿಗೆ ಇದ್ದಂಗೆ. ಸೊ ಸಖತ್ ಎಂಜಾಯ್ ಮಾಡೋ ಈ ಎರಡು ದಿನಗಳನ್ನು ಈ ವೀಕಲ್ಲಿ ಮಿಸ್ ಮಾಡ್ಕೋತಾ ಇದ್ದಾರೆ. ಆದರೆ ಹೊಸ ರೀತಿಯ ಚೇಂಜನ್ನು ತಂದಿದ್ದಾರೆ ಬಿಗ್ ಬಾಸ್. ಇಲ್ಲಿ ಶ್ರುತಿ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಕಿಚ್ಚನ ಪಂಚಾಯಿತಿ ಬದಲು ಕಟಕಟೆ ಇದೆ, ನ್ಯಾಯಾಲಯ ಇದೆ, ನ್ಯಾಯಾಧೀಶರ ಎದುರು ವಾದ ಪ್ರತಿವಾದಗಳು ನಡೀತವೆ. ಆರೋಪಗಳನ್ನು ತಂದು ಚರ್ಚೆಗಳನ್ನು ಮಾಡಲಾಗಿದೆ. ಇಲ್ಲಿ ಆರೋಪಗಳಲ್ಲಿ ಬಹಳ ಮುಖ್ಯವಾಗಿ ಇದ್ದಿದ್ದು ಪ್ರತಾಪ್ ಹಳ್ಳಿಯವರ ಥರ ಆ್ಯಕ್ಟ್ ಮಾಡಿ ಸಿಂಪತಿ ಗಿಟ್ಸ್ಕೋತಾರೆ ಅಂತ, ಹಾಗೆಯೇ ಸಂಗೀತ ತುಂಬ ಈಗೋ ಇದೆ ಸಂಗೀತಾಗೆ ಅಂತ. ಈ ಎಲ್ಲ ಆರೋಪಗಳಿಗೂ ಕೂಡ ಶ್ರುತಿಯವರು ಸಾಕಷ್ಟು ಸಮಜಾಯಿಷಿನ ಎಲ್ಲರಿಂದ ಪಡ್ಕೊಂಡ್ರು. ಹಾಗೆಯೇ ಅದಕ್ಕೆ ತಕ್ಕ ಒಂದಷ್ಟು ಸಮರ್ಥನೆಗಳನ್ನು ಕೂಡ ಕೇಳಿಕೊಂಡು ಆಮೇಲೆ ಎಲ್ಲರನ್ನೂ ಕೂಡ ಸಮಾಧಾನ ಪಡಿಸಿ ಅರ್ಥ ಮಾಡಿಸೋ ಪ್ರಯತ್ನನ ಚೆನ್ನಾಗಿ ಮಾಡಿದರು. ಆದರೆ ಇಲ್ಲಿ ಸಂಗೀತ ಅವರು ಪದೇ ಪದೇ ಅಳ್ತಾರೆ ಅನ್ನೋ ಕಾರಣಕ್ಕೆ ಮತ್ತೊಂದಷ್ಟು ಜನರಿಗೆ ಮೋಟಿವೇಶನ್ ಕೂಡ ಕೊಟ್ಟರು. ಸಂಗೀತ ಅವರ ಕಣ್ಣೀರಿಗೆ ಒಂದು ಹಾಡನ್ನು ಹಾಡಿ ಸಮಾಧಾನ ಪಡಿಸಿದರು. ಈ ನೋವುಗಳು ಕಷ್ಟಗಳೆಲ್ಲ ಇದ್ದಿದ್ದೆ, ಸೊ ಹಾಗಾಗಿ ಮುನ್ನುಗ್ತಾ ಇರಬೇಕು ಅಂತ ಧೈರ್ಯ ತುಂಬಿದರು. ಹಾಗಾಗಿ ವೀಕೆಂಡ್ ಒಂಥರ ಸ್ಪೆಷಲ್ ಆಗಿತ್ತು. ಸಂಗೀತ ಕಣ್ಣೀರು ಹಾಕ್ಕೊಂಡು, ಹಾಗೆಯೇ ಸಿರಿಯವ್ರಿಗೂ ಕೂಡ ಈ ಒಂದು ಕಣ್ಣೀರು, ಎಲ್ಲರೂ ಕೂಡ ಹೆಣ್ಮಕ್ಳು ಒಗ್ಗಟ್ಟಾದರು, ಒಟ್ಟಾದರು. ಇಲ್ಲಿ ಶ್ರುತಿಯವರು ಎಲ್ಲರನ್ನೂ ಕೂಡ ಹೆಣ್ಮಕ್ಳು ಗೆಲ್ಲಬೇಕು ಅಂತ ಹೇಳಿದರು. ಯಾಕೆಂದರೆ ಸೀಸನ್ ತ್ರೀಯಲ್ಲಿ ಎಲ್ ಯಾರೂ ಹೆಣ್ಮಕ್ಳು ಇಲ್ಲಿಯವರೆಗೂ ಒಂದು ಸೀಸನ್ ಕೂಡ ಗೆದ್ದಿಲ್ಲ, ಆದರೆ ಶ್ರುತಿಯವರು ಒಬ್ಬರೇ ಗೆದ್ದಿರೋದು. ಹಾಗಾಗಿ ಮತ್ತೊಮ್ಮೆ ಈ ಸೀಸನ್ ಏನಾದರೂ ಹೆಣ್ಣು ಮಕ್ಕಳು ಗೆಲ್ತಾರಾ ಅನ್ನುವಂಥ ಕುತೂಹಲ ಮೂಡಿಸ್ತು. ಅಷ್ಟರ ಮಟ್ಟಿಗೆ ಶ್ರುತಿಯವರು ಎಲ್ರಿಗೂ ಮೋಟಿವೇಟ್ ಮಾಡಿ ನೀವು ಗೆಲ್ಲಬೇಕು ಅಂತ ಹೇಳಿ ಧೈರ್ಯ ತುಂಬಿ ಈ ವೀಕೆಂಡ್ ಪಂಚಾಯಿತಿಯ ದಿನ ಶನಿವಾರ ಸಖತ್ ಕಲರ್ಫುಲ್ ಆಗಿ ನಡೆಸ್ಕೊಟ್ರು. ಹಾಗಾಗಿ ಇಡೀ ವೀಕೆಂಡ್ ಇನ್ನು ಎಲಿಮಿನೇಷನ್ ಡೇಗೆ ಎಲ್ಲರೂ ಕೂಡ ವೆಯ್ಟ್ ಮಾಡೋ ಹಾಗಾಗಿದೆ. ಮುಂದೆ ಏನಿರುತ್ತೆ, ಸಂಡೇ ಎಲಿಮಿನೇಷನ್ ಹೇಗಾಗುತ್ತೆ ಅಂತ.